ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ನಾನು ಡಾಕ್ಟರ್ ಸೌಮ್ಯ. ಕಳೆದ ಕೆಲವು ದಿನಗಳಲ್ಲಿ ನಡೆದಂಥ ಎರಡು ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತೇನೆ. ಓರ್ವ ಹನ್ನೆರಡು ವರ್ಷ ವಯಸ್ಸಿನ ಬಾಲಕಿ ತನ್ನ ತಾಯಿ ಕೋಪದಲ್ಲಿ ಏನೋ ಬೈದ್ಲು ಅಂತ ಮನನೊಂದು ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದು ನಮ್ಮ ತಾಲೂಕಿನಲ್ಲೇ ನಡೆದಂಥ ಘಟನೆ. ಹಾಗೆ ಸಮೀಪದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಂಥ ಇನ್ನೊಂದು ಘಟನೆ ಏನಪ್ಪ ಅಂದರೆ, ಆರನೇ ಕ್ಲಾಸಿನ ಹುಡುಗ ಒಬ್ಬ ತನ್ನ ಸ್ನೇಹಿತನಾದಂಥ ಒಂಬತ್ತನೇ ಕ್ಲಾಸಿನ ವಿದ್ಯಾರ್ಥಿಯನ್ನು ಚಾಕುವಿನಿಂದ ಇರಿದು ಅವನು ಮರಣವನ್ನಪ್ಪುವಂತೆ ಮಾಡಿದ್ದಾನೆ. ಸೊ ಇವೆರಡು ಸಂಗತಿಗಳು ನಮಗೆ ಒಂದು ಎಚ್ಚರಿಕೆಯ ಗಂಟೆಯಾಗಬೇಕಾಗಿದೆ. ಇವತ್ತು ನಾವು ಪಾಲಕರು ಮಕ್ಕಳಿಗೆ ಬೇಕಾದನ್ನೆಲ್ಲ ಕೊಡಿಸ್ತಾ ಇದ್ದೀವಿ, ಆದರೆ ಅವರಿಗೆ ಬೇಕಾದಂತಹ ಮೌಲ್ಯಯುತವಾದಂತಹ ಪೋಷಣೆಯನ್ನು ನೀಡುವುದರಲ್ಲಿ ಎಡವುತ್ತಾ ಇದ್ದೀವಿ ಎನ್ನುವಂಥ ಒಂದು ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಸೊ ಬಹುತೇಕ ಸಂದರ್ಭಗಳಲ್ಲಿ ನಮ್ಮದೇ ಸಮಸ್ಯೆಗಳಲ್ಲಿ, ಅದು ನಮ್ಮ ಆರೋಗ್ಯ ಸಮಸ್ಯೆ ಇರ್ಬೋದು, ಒತ್ತಡ ಇರ್ಬೋದು, ಅಥವಾ ಒಂದು ವೃತ್ತಿ ಜೀವನದ ತೊಂದರೆ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ನಾವೆಷ್ಟು ವ್ಯಸ್ತರಾಗ್ತಾ ಇದ್ದೀವಿ ಅಂದರೆ, ಅಥವಾ ಮೊಬೈಲ್ ನೋಡೋದ್ರಿಂದ ಸಮಯ ಕಳೀತಾ ಇದ್ದೀವಿ ಅಂದರೆ, ನಮ್ಮ ಮಕ್ಕಳಿಗೆ ಬೇಕಾದಂಥ ಒಂದು ಮೌಲ್ಯಯುತವಾದ ಪೋಷಣೆಯನ್ನು ನೀಡುವುದರಲ್ಲಿ ನಾವು ಹಿಂದೆ ಬಿದ್ದಿದ್ದೀವಿ. ಸೊ ಇವತ್ತು ವಿಶೇಷವಾಗಿ ಅಡೋಲಸೆಂಟ್ಸ್ ಅಥವಾ ಹದಿಹರೆಯದವರು ಜಗತ್ತನ್ನು ನೋಡುವಂಥ ನೋಟವೇ ಬೇರೆ ಆಗಿದೆ. ಸೊ ಅವರು ಸಾಮಾಜಿಕ ಜಾಲತಾಣಗಳ ಮೂಲಕ, ಸ್ನೇಹಿತರ ಸಂಪರ್ಕದ ಮೂಲಕ ಬೇರೆಯದೇ ಒಂದು ಜಗತ್ತಲ್ಲಿ ಜೀವಿಸ್ತಾ ಇದ್ದಾರೆ. ಹೀಗಾಗಿ ಅವರು ಭಾವೋದ್ರೇಕಕ್ಕೆ ಒಳಗಾಗುವುದು ಹೆಚ್ಚು ಹೆಚ್ಚಾಗಿ ವರದಿಯಾಗ್ತಾ ಇದೆ. ತಕ್ಷಣದ ತೀರ್ಮಾನಗಳನ್ನು ಅವರು ಕೈಗೊಳ್ತಾರೆ. ತಂದೆ ತಾಯಿ ಏನೋ ಮಾತು, ಒಳ್ಳೆಯ ಮಾತು ಹೇಳೋಕ್ಕೆ ಹೋದರೆ ನಮ್ಮಿಂದ ದೂರವಾಗ್ತಾರೆ. ಆದಷ್ಟು ಅವರ ಸಮಸ್ಯೆಗಳನ್ನು ನಮ್ಮಿಂದ ಮುಚ್ಚಿಡುತ್ತಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಮಕ್ಕಳನ್ನು ಬೈಯೋದರ ಬದಲು, ಶಿಕ್ಷಿಸುವುದರ ಬದಲು ಅವರೊಂದಿಗೆ ಒಂದು ಒಳ್ಳೆಯ ಸಂವಾದವನ್ನು ಬೆಳೆಸಿಕೊಳ್ಳುವಂತಹ ಕಲೆಯನ್ನು ರೂಢಿಸಿಕೊಳ್ಳಬೇಕಾಗಿದೆ. ಸೊ ಪ್ರತಿದಿನ ನಾವು ಹದಿನೈದು ಇಪ್ಪತ್ತು ನಿಮಿಷ ಅಟ್ಲೀಸ್ಟ್ ಅವರೊಂದಿಗೆ ಮಾತನಾಡುವುದರ ಮೂಲಕ ಅವರ ವಿಚಾರಧಾರೆ ಹೇಗಿದೆ, ಅವರ ಮೂಡ್ ಹೇಗಿದೆ, ಅವರ ಅಭಿಪ್ರಾಯಗಳು ಹೇಗಿದ್ದಾವೆ ಅಂತ ತಿಳ್ಕೊಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಅವರು ಸಾಮಾಜಿಕ ಜಾಲತಾಣದಲ್ಲಿ ಏನು ನೋಡ್ತಾರೆ ಅಥವಾ ಮೊಬೈಲ್ ಕೊಟ್ಟಾಗ ಅವರಿಗೆ ಅದರಲ್ಲಿ ಅವರು ಏನು ನೋಡಿದ್ದಾರೆ ಅಂತ ನಮಗೆ ಒಂದು ಅರಿವಿರಬೇಕು. ಅವರ ಸ್ನೇಹಿತರು ಯಾರು, ರಿಯಲ್ ಫ್ರೆಂಡ್ಸ್ ಇರ್ಬೋದು ಅಥವಾ ವರ್ಚುವಲ್ ಫ್ರೆಂಡ್ಸ್ ಇರ್ಬೋದು, ಫೇಸ್ಬುಕ್ ಫ್ರೆಂಡ್ಸ್ ಅಥವಾ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಇರ್ಬೋದು. ಸೊ ಅವರ ಬಗ್ಗೆ ಕೂಡ ನಾವು ಗಮನ ಕೊಡಬೇಕಾಗಿದೆ. ಸೊ ಒಟ್ಟಾರೆಯಾಗಿ ಅವರು ಏನು ಯೋಚನೆ ಮಾಡ್ತಾರೆ, ಯಾವ ರೀತಿ ಫೀಲ್ ಮಾಡ್ಕೋತಾ ಇದ್ದಾರೆ ಅಂತ ನಮಗೆ ತಿಳಿದಿರಬೇಕಾಗಿರೋದು ಅತ್ಯಂತ ಅವಶ್ಯಕವಾಗಿದೆ. ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವದಾಚರೇತ್ ಅಂತ ನಮ್ಮ ಹಿರಿಯರು ಹೇಳಿದರು. ಅಂದರೆ ಹದಿನಾರು ವರ್ಷ ಆದಮೇಲೆ ಮಕ್ಕಳನ್ನು ನಮ್ಮ ಸ್ನೇಹಿತರ ರೀತಿಯಲ್ಲಿ ನಾವು ಟ್ರೀಟ್ ಮಾಡಬೇಕು. ಇವತ್ತಿನ ದಿನಮಾನದಲ್ಲಿ ಹದಿನಾರು ವರ್ಷ ಅಲ್ಲ, ಅದು ಹನ್ನೆರಡು ವರ್ಷ ಅಥವಾ ಹತ್ತು ವರ್ಷ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸೊ ನಾವು ಪ್ರತಿನಿತ್ಯ ಅವರೊಂದಿಗೆ ಒಂದು ಸಂಪರ್ಕವನ್ನು, ಸಂವಾದವನ್ನು ಬೆಳೆಸಿಕೊಳ್ಳುವುದರ ಮೂಲಕ ಅವರಿಗೆ ಹತ್ತಿರವಾಗಬೇಕು ಮತ್ತು ಅವರ ಭಾವನೆಗಳನ್ನು ತಿಳಿದುಕೊಳ್ಳಲಿಕ್ಕೆ ಶ್ರದ್ಧೆಯಿಂದ ಪ್ರಯತ್ನಿಸಬೇಕಾಗಿದೆ. ಹಾಗೆ ಶಾಲೆಗಳಲ್ಲಿ ಕೂಡ ಮೌಲ್ಯ ಶಿಕ್ಷಣಕ್ಕೆ ಸಾಮಾನ್ಯವಾಗಿ ವಾರಕ್ಕೆ ಒಂದು ಕ್ಲಾಸ್ ಇರುತ್ತೆ. ಆದರೆ ಸೈನ್ಸ್ಗೋಸ್ಕರನೋ ಮ್ಯಾಥ್ಸ್ಗೋಸ್ಕರನೋ ಈ ಕ್ಲಾಸನ್ನು ಉಪಯೋಗಿಸಿಕೊಳ್ಳುವಂಥ ಎಷ್ಟೋ ಉದಾಹರಣೆಗಳನ್ನು ನಾವು ಗಮನಿಸಿರ್ತೀವಿ. ಅದರ ಬದಲು ಪ್ರತಿ ದಿವಸ ಕೂಡ ಅವರಿಗೆ ಮೌಲ್ಯ ಶಿಕ್ಷಣವನ್ನು ಪಾಠ ಮಾಡುವಂಥ ತರಗತಿ ಇರಬೇಕಾಗಿರುವುದು ಅತ್ಯವಶ್ಯವಾಗಿದೆ. ಇವತ್ತಿನ ದಿನಗಳಲ್ಲಿ ಇದು ತುಂಬ ಅನಿವಾರ್ಯವೂ ಅತ್ಯವಶ್ಯವೂ ಆಗಿರುವಂಥದ್ದು. ಕೆಲವೊಂದು ಸಲ ನಾವು ಮನೆಯಲ್ಲಿ ಮಕ್ಕಳಿಗೆ ಹೇಳಿದರೆ ಅವರು ಮಾತು ಕೇಳದೇ ಇರ್ಬೋದು. ಒಟ್ಟಾರೆಯಾಗಿ ಒಂದು ಗುಂಪಿನಲ್ಲಿ, ಒಂದು ಶಿಬಿರದ ಮೂಲಕವೋ ಅಥವಾ ಒಂದು ಕ್ಲಾಸಿನ ಮೂಲಕವೋ ಅವರಿಗೆ ಒಳ್ಳೆಯ ಮೌಲ್ಯಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ. ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿಯ ಉದಾತ್ತ ವಿಚಾರಗಳನ್ನು ಅವರಿಗೆ ತಿಳಿಸಿಕೊಡಬೇಕಾಗಿದೆ. ಯೋಗಾಸನ, ಧ್ಯಾನ, ಪ್ರಾಣಾಯಾಮಗಳನ್ನು ಕಲಿಸುವ ಮೂಲಕ ಅವರು ಏಕದಮ್ ಓವರ್ ರಿಯಾಕ್ಟ್ ಮಾಡುವುದನ್ನು, ಶೀಘ್ರವಾಗಿ ಒಂದು ನಿರ್ಧಾರ ತೆಗೆದುಕೊಳ್ಳುವುದನ್ನು ತಪ್ಪಿಸುವಂಥದ್ದು, ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಬಹುದು, ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳುವಂತಹ ಈ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕಾಗಿದೆ. ಅವರು ಎಷ್ಟೇ ಬುದ್ಧಿವಂತರಿರ್ಬೋದು, ನೂರಕ್ಕೆ ನೂರು ಅಂಕ ಪಡೆದು ಪಡೆಯುತ್ತಾ ಇರುವವರೇ ಇರ್ಬೋದು, ಒಳ್ಳೆಯ ಸಾಧನೆ ಮಾಡಿದವರೇ ಇರ್ಬೋದು, ಆದರೆ ಅವರ ವ್ಯಕ್ತಿತ್ವವನ್ನು ನಿಯಂತ್ರಿಸಿಕೊಳ್ಳಲಿಕ್ಕೆ ಅವರಿಗೆ ಬರದೇ ಹೋದರೆ ಸರ್ವ ಬಣ್ಣ ಮಷಿ ನುಂಗಿತ್ತ ಅಂತ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಹೀಗಾಗಿ ನಮ್ಮ ಮಕ್ಕಳ ಜೊತೆಗೆ ನಾವು ಒಂದು ಒಳ್ಳೆಯ ಸಂವಾದವನ್ನು ಬೆಳೆಸೋಣ. ಅವರ ಜೊತೆಗೆ ಒಡನಾಡುವುದರ ಮೂಲಕ ಅವರ ಮನಸ್ಸಿನಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮತ್ತು ನಾವು ಹೇಗೆ ವರ್ತಿಸ್ತೇವೆ ಅಂದರೆ ಮನೆಯಲ್ಲಿ ಪರಸ್ಪರ ಗಂಡ ಹೆಂಡತಿ ಹೇಗೆ ವರ್ತಿಸ್ತಾರೆ ಅನ್ನೋದನ್ನು ಮಕ್ಕಳು ಗಮನಿಸ್ತಾ ಇರ್ತಾರೆ. ಅವರು ತುಂಬ ಸಿಟ್ಟು ಮಾಡ್ಕೊಳ್ಳೋದು, ಸಣ್ಣ ವಿಷಯವನ್ನು ತುಂಬ ದೊಡ್ಡದಾಗಿ ಬೆಳೆಸುವುದು ಮಾಡ್ತಾ ಇದ್ದರೆ ಮಕ್ಕಳು ಕೂಡ ಅದನ್ನು ಕಲೀತಾರೆ. ಹಾಗೆ ತಮ್ಮ ಪಾಲಕರು ಅವರ ತಂದೆ ತಾಯಿಗಳ ಬಗ್ಗೆ ಯಾವ ರೀತಿಯ ಧೋರಣೆಯನ್ನು ಹೊಂದಿದ್ದಾರೆ ಅನ್ನೋದನ್ನು ಕೂಡ ಮಕ್ಕಳು ಗಮನಿಸ್ತಾರೆ. ಸೊ ಎಲ್ಲ ವಿಷಯಗಳನ್ನು ನಾವು ಮಕ್ಕಳಿಗೆ ನಿಧಾನವಾಗಿ ತಾಳ್ಮೆಯಿಂದ ತಿಳಿಸಿಕೊಡಬೇಕಾಗತ್ತೆ. ಇದು ಹೇಳೋದು ಸುಲಭ, ಮಾಡೋದು ಕಷ್ಟ. ಆದರೆ ಈ ವಿಷಯದಲ್ಲಿ ನಾವು ಎಷ್ಟು ಹೆಚ್ಚು ತಾಳ್ಮೆಯನ್ನು ಹೊಂದಿರ್ತೀವಿ, ಎಷ್ಟು ಹೆಚ್ಚು ಪ್ರೀತಿಯಿಂದ ಅವರ ಜೊತೆಗೆ ವ್ಯವಹರಿಸ್ತೀವಿ ಮತ್ತು ಎಷ್ಟು ಜಾಣ್ಮೆಯನ್ನು ಇದರಲ್ಲಿ ಉಪಯೋಗಿಸ್ತೀವಿ ಅನ್ನೋದು ಮುಖ್ಯವಾಗತ್ತೆ. ಈ ಬಗ್ಗೆ ಗಮನ ಕೊಡೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.